ಇಲ್ಲೊಂದ್ ಜೊತೆ ಬೋರ್ ಕರಗಳವೆ, ಒಳ್ಳೆ ಅದ್ದೂರಿಯಾಗಿ ಸಾಕವ್ರೆ, ಚೆನ್ನಾಗಿ ಹೋವೆ ಕರಗಳು. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವೂರವರು?
ನಾವು ಗಂಟಕೊಡ್ನಳ್ಳಿರು, ಮಂಡ್ಯ ತಾಲೂಕು, ಕೆರಗೋಡು ಹೋಬಳಿ,
ಗಂಡ್ಕೊಳ್ಳಿ. ಯಾವ ತಾಲೂಕ್ ಬಂದಣ್ಣ? ಮಂಡ್ಯ ಜಿಲ್ಲೆ ಬರೋದು.
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ,
ತಾಲೂಕು ಎರಡು ಒಂದೇ.
ತಾಲೂಕು ಮಂಡ್ಯ, ಜಿಲ್ಲೆನೂ ಮಂಡ್ಯ, ಕೆರಗೋಡು ಹೋಬ್ಳಿ.
ಕೆರಗೋಡು ಹೋಬಳಿ.
ಕರುಗಳಿಗೆ ಏನ್ ಬೆಲೆ ಹೇಳ್ತಿದ್ರಿ?
ಕೆರಗೋಡು 2 ಲಕ್ಷ ಹೇಳ್ತಾವೆ.
2 ಲಕ್ಷ. ಅಲ್ಲೋ ಇನ್ನು ಅಲ್ಲಾಗಿಲ್ಲ.
ಅಲ್ಲೂ ಆಗಿಲ್ಲ, ಇಲ್ಲ.
ಎಷ್ಟು ವರ್ಷದವಣ್ಣ ಕರಗಳು?
ನಾವು ವರ್ಷದ ಮೇಲೆ 3 ತಿಂಗಳು.
ವರ್ಷದ ಮೇಲೆ 3 ತಿಂಗಳಂತೆ ನೋಡಿ. ನಿಮ್ಮ ಹೆಸರು ಅಣ್ಣ?
ಚಂದ್ರ ಅಂದ್ಬಿಟ್ಟು.
ಚಂದ್ರು. ವ್ಯಾಪಾರಕ್ಕೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ?
ನಾ ಕೊಡಲ್ಲ ಇವಾಗ, ಕೊಡಲ್ಲ.
ಇವಾಗ ಕೊಡಲ್ವಾ? ಯಾರ ಅಕಸ್ಮಾತ್ ಯಾರು ಹಿಂಸೆ ಮಾಡಿದ್ರೆ ಕೊಡಿ ಅಂತ ಅನ್ಸರ್ ಕೊಡ್ತೀರಿ.
ಬಂದ್ರೆ ಸ್ವಲ್ಪ ಅನ್ಸರ್ ಕೊಡ್ತೀವಿ, ಏನೋ ಒಂದು 10,000 20,000 ಹೇಳ್ಕೊಂಡು.
ನಿಮ್ಮ ಹೆಸರು ಚಂದ್ರು ಅಲ್ವಾ?
ನಾವೇನು ಚಂದ್ರ ಅಂದ್ಬಿಟ್ಟು.
ಹಾ. ನಿಮ್ ಮೊಬೈಲ್ ನಂಬರ್ ಹೇಳಿ.
98 45 80 96 14.
98 45 80 96 14.
ನಾವೇನಪ್ಪಾ ಅಂದ್ರೆ ಎಲ್ಲಾರ ಹೆಂಗೇನು 10 ಲಕ್ಷ 15 ಲಕ್ಷ ಹೇಳಿ ಏನ್ ಮಾಡಲ್ಲ.
ಹಾ,
ಉತ್ತಮವಾದ ರೈತರು ಅಂದ್ರೆ ನಾವೇ ಇಲ್ಲಿರೋರು.
ನಿಜ ನಿಜ.
ಪೇಂಟಲ್ನವರೆಲ್ಲ ಏನಪ್ಪಾ ಅಂತಂದ್ರೆ ಮೇಯ್ಸೋದು, ಚೆನ್ನಾಗಿ ಚೆರುವಿ ಬರ್ಸೋದು, ಲೈಟ್.
ಹಾ ಹಾ
ಹಿಂದೆ ನಾವು ರಾಮ ಕೆಡಬೇಕಾದ್ರೆ ಗಂಜಿಯೋ ಪಂಜಿಯೋ ಕೊಟ್ಟಿ ರಾಮ ಕೆಡ್ತಿದ್ವು.
ಹಾ
ಇವಾಗ ಏನ್ ಮಾಡ್ತಾರೆ, ಲೈಟ್ ಫೋಕಸ್ ಬಿಡ್ತಾರೆ.
ಹಾ
ಒಂದ್ ಎತ್ತಿಗೆ 4 ಲೈಟ್ 5 ಲೈಟ್. ಆ ನನ್ ಮಕ್ಳೇನಾರ ಪ್ರಜ್ಞೆ ತಪ್ಪ ಅಲ್ಲಿ ಬಿದ್ದಬಿಟ್ರು ಒಂದ್ ನೈಟು ಅವರೇ ಸತ್ತೈತಾರೆ.
ಹಾ ಹಾ
ಅಷ್ಟೊಂದು ವೀಟ್ ಕೊಡ್ತಾರೆ, ಕೋಳಿ ಕಾವು ಕೊಟ್ಟಂಗೆ. ನಾವ್ ಆತರ ಮಾಡೋರಲ್ಲ. ಯಾರಾದ್ರೂ ಅಷ್ಟೇ, ಉತ್ತಮವಾದ ರೈತರು ಯಾರು ಮಾತಾಡ್ಸೋದಿಲ್ಲ. ಪೆಂಡಲ್ ಹಣ್ಣು ಹೋಯ್ತಾರೆ, ಅಷ್ಟ್ ಲಕ್ಷ ಇಷ್ಟ ಲಕ್ಷ ಅಂತ ಹೇಳ್ತಾರೆ.
ಹಾ
ನಾವು ಉತ್ತಮವಾದ ರೈತರು, ನಾವು ನಮ್ ತಾತಿನ ಕಾಲದಿಂದ ಕಟ್ತೀವಿ ಅಂತ ಹೇಳ್ತಾರೆ.
ಹಾ
ಯಾರು ಏನೆಲ್ಲ ಎಲ್ಲ ಅಡಿಲಿ ಹಾಕ್ತಲ್ಲ, ಏನೋ ಅವ್ರ ಪಾಡ ಏನೋ ಮಾಡ್ಕೊಳ್ಳಿ.
ಹಾ
ಇನ್ನುವೇ ರೈಸ್ನವ್ರಿಗೆ ನಾವು ಬೆಲೆ ಕೊಡ್ತೀವಿ.
ಹಾ
ನಮ್ ಕೈ ಪಾಠ ಮಾಡದೆ ಇರುವಂತವೆಲ್ಲನೇ ಬಳಸಿ ಅವರು ರೈಸ್ ಹೊಡಿತಾರೆ, ಅವ್ರಿಗೆ ಗೌರವ ಕೊಡ್ಬೋದು. ನಾವು ದೊಡ್ಡ ಚಪ್ಪದವ್ರಿಗೆ ನಾವ್ ಯಾವತ್ತೂ ನಾವು ಗೌರವ ಕೊಡಲ್ಲ. ಏನೋ ಅವ್ರ ಖುಷಿ. ಅವ್ರು ಏನಪ್ಪಾ ಅಂದ್ರೆ ಎತ್ನ ಚೆಂದ ಚೆರುವಿ ಬರ್ಸಿರ್ತಾರೆ.
ಹ್ಮ್
ಯಾವ ಮರೆ ಆಯ್ತಾವೋ ಕೆಲ್ಸನೂ ಮಾಡಕ್ಕಾಗಲ್ಲ. ತಕೋರ್ ಈ ಎತ್ತಿಂದ ಆ ಎತ್ತಕ್ಕೆ ಕಿತ್ತ ಹಾಕಿರ್ತಾರೆ, ಈ ಎತ್ತಿಂದ ಆ ಎತ್ತಕ್ಕೆ ತಕೋ ಕೆಲ್ಸನೂ ಮಾಡಕ್ಕಾಗಲ್ಲ.
ಆಯ್ತು. ಹ್ಮ್
ನಾವು ರೈತರು ಅಂತಾರೆ. ಈಗ ನಿರಂಜನ್ ಅವ್ರ ಅಪ್ಪರೇನು ದನ ಕಟ್ತಿರ್ಲ, ಈಗ ಅವ್ರು ಕಟ್ತಾರೆ, ಉತ್ತಮ ದನನೇ ಕಟ್ತಾರೆ.
ಹಾ ಹಾ
ಇವ್ರು ಹೇಳ್ಕತ್ತಾರೆ ನಮ್ ತಾತಿಂದು ಕಟ್ತ ಕಾಲದಿಂದ ಕಟ್ತಿದ್ವು ಅಂತ.
ಹಾ
ನಾವು ರೈತರು ಅಂತಾರೆ. ಹೊರಗಡೆ ಅವ್ರೆ ಮೂಸನ ಹೋಗಕ್ಕಾಗಲ್ಲ ಅವ್ರಿಗೆ ಕುಂತ್ಕೊಂಡು. ರೈತರು ಹೆಂಗಾದಾರ ಅವ್ರು?
ಹಾ
ಹೊರಗಡೆ ಹೋಗ್ಬಿಟ್ರೆ ಬಾತ್ರೂಮ್ ಇಲ್ದಾರ ಕುಂತಿದ್ರೆ ಸ್ಟ್ಯಾಂಡು ಮೂಸನ ಹೋಗಕ್ಕಾಗಲ್ಲ. ನಾವು ರೈತರು ಅಂತ ಹೇಳ್ಕತ್ತಾರೆ.
ಹಾ
ಇರ್ಬೋದೇನೋ ಹಿಂದೆ ಸುಮ್ನೆ ರೈತರು ಅನ್ಕಂದ್ರೆ ಬಡವ್ರ ಬಗ್ಗೆ ಗದ್ದೆ ಹೊಡೆದ ಮಾಡಾಕ್ಬಿಟ್ಟವ್ರೆ.
ಹಾ
ಎಷ್ಟೋ ಜನ ನಾವು ದನ ಸಾಕ್ಬೇಕು, ಆರಂಭ ಮಾಡ್ಬೇಕು ಅಂತ ಅವ್ರೆ ಎಲ್ಲ ಸೋಕಿಯವರು ಇದ್ ಮಾಡ್ಬಿಟ್ಟು ಬಡವ್ರ ಬಗ್ರು ದನ ತಕತಕ ಆಯ್ತಾ ಇಲ್ಲ.
ಎಲ್ಲ ಶೋಕಿಗ ಹೋದ್ರು.
15 ಲಕ್ಷ 10 ಲಕ್ಷ ಅಂತಂದ್ರೆ ಎಲ್ಲಿ ತಕೊಂಡ್ ಆರಂಭ ಮಾಡೋದು?
ನೋಡಿ, ಹೋದ್ ವರ್ಷ 10 ಲಕ್ಷ ದನಗಳಿದ್ವಂತೆ ನಮ್ ಕರ್ನಾಟಕದಲ್ಲಿ. ಈ ವರ್ಷ 20 ಲಕ್ಷ ಆಗವೆ. ಈಗ ಟ್ರ್ಯಾಕ್ಟರ್ ಉಳ್ತಾವೆಪ್ಪ ದನ.
ಫ್ಯಾಕ್ಟ್ರಿ ಉಳ್ತಾವೆ.
ಟ್ರ್ಯಾಕ್ಟರ್ ಜಮೀನೆಲ್ಲ ಟ್ರ್ಯಾಕ್ಟರ್ ಅಲ್ಲಿ ಉಳ್ತಾವ್ರೆ.
ದನಗಳು ಅವೇ ಸ.
ಹಾ
93ರಲ್ಲಿ 30,000ಕ್ಕೆ ದನ ಮಾರಿದವರು ನಮ್ ತಂದೆಯರಿಯ ಸಿದ್ಧಗಂಗಾ ಜಾತ್ರೆಯಲ್ಲಿ.
ಹಾ ಹಾ
ಈಗ್ಲೂ ಅವ್ರೆ ಆ ಬೆಟಲಿನವರು, ಅವರು ಅವರ ರೈತರ ಈ ತರ ಎಲ್ಲ ಮಾಡಿದಾರ, ಆರಂಭನೂ ಮಾಡೋರು.
ಹಾ ಹಾ ಹಾ
ಈ ತರ ಮೆಡಿಸಿನ್ ಕೊಟ್ಕೊಂಡು 10 ವರ್ಷ ಬರೋ 5 ವರ್ಷ ತೀರ್ಸ್ಬಿಡ್ತಾರೆ ದನಗಳ. ಮೆಡಿಸನ್ ಆರೋಗ್ಯ ಮೆಡಿಸನ್ ಎಲ್ಕ ಮೆಡಿಸನ್ ಕೊಟ್ಟಿ ಕೊಟ್ಟಿ ಇದ್ ಕೊಟ್ಟಿ ದನ ಜೀವನ ಯಾರು ಮಾಡ್ಯಾರೆ?
ನಿಜ ನಿಜ.
ಬಡವ್ರು ಹೊಲ ಉಳ್ದ ಮಾಡಾಕ್ಬಿಟ್ಟವ್ರೆ.
ನಿಜ, ಹಂಗೆ ಆಗಿರೋದು ಈಗ ಎಲ್ಲಾ ಟ್ರ್ಯಾಕ್ಟರ್ಗಳು ಬಂದವೆ.
ಟ್ರಾಕ್ಟರ್ಗಳು.
ಇಲ್ಲಿ ನೋಡಿ, ಹೋದ್ ವರ್ಷ 10 ಲಕ್ಷ ಇದ್ವಂತೆ, ಈ ವರ್ಷ 20 ಲಕ್ಷ ಆಗಿದಾವಂತೆ ದನಗಳು, ಎಲ್ಲಾ ಶೋಕಿ ದನಗಳು.
ಯಾರೋ ಒಬ್ರು ಮಾಡ್ತಾರೆ ಎಂದ್ಬಿಟ್ಟು ಎಲ್ಲ ಮಾಡ್ತಾರೆ. ನಿನ್ ಸ್ವಲ್ಪ ವರ್ಷ ತಂದೆ ತಾಯಿ ದುಡ್ಡು ಮಡ್ಗಾರೆ ಎಂದ್ಬಿಟ್ಟು ಹುಡುಗ್ರು ಏನ್ ಮಾಡ್ತಾರೆ, ನಾನು ದನ ಕಟ್ಬೇಕು ಅಂತ ಅವ್ರ ತಂದೆ ತಾಯಿ ತೀರ್ಸ್ಬಿಡ್ಬೇಕಾದ್ರೆ ದುಡ್ಡು ಮಡಗಿದ್ರೆ ತಗೊಬಿಡ್ತಾರೆ.
ನಿಜ ನಿಜ.
ಆರಾಮ ಮಾಡಕ್ಕಲ್ಲ ಅವ್ರು, ಸೋಕಿ ಮಾಡಕ್ಕೆ.
ಹೌದೌದು.
ಯಾಕೆಂದ್ರೆ ಲಾಟ್ರಿ ಪಾಟ್ರಿ ಎಲ್ಲ ರದ್ದು ಮಾಡ್ಬಿಟ್ಟವ್ರೆ. ಅವ್ರು ಸೋಕಿ ಮಾಡ್ಬೇಕು. ಅವ್ರ ಏನ್ ಪೂರ್ತಿ ಏನೋ ಇಲ್ಲ, ಅರ್ಧ ಕರ್ದ ಹೋಲಿ ಅವ್ರ ತೀಟೆ ತೀರೈತೆ.
ನಿಜ.
ಯಾರಿಗೋ ಬಿಸಾಕ್ಬಿಟ್ಟು ಹೋಯ್ತಾರ. ಏನ್ ಅಷ್ಟು ಕಟ್ಟಿದ ಇಷ್ಟು ಕಟ್ಟಿದ ಹೆಸರು ವಾಸಿಗೆಗೆ ಏನಾರ ಅಲ್ಲಿ ಅವ್ರ ಏನ ಮಾಡ್ಕತ್ತಾರೆ. ಕುಯ್ಯೋರ್ ಬಿಟ್ಟಾರೆ.
ಹೌದೌದು.
ಅವ್ರ ಏನ್ ದುಡ್ಡು ಏನ್ ಕಮ್ಮಿ ಮಾಡಿದ ಕುಯ್ಯೋರು ಎಷ್ಟಾರ ಕುಯ್ಕ ತಿನ್ಬೇಕನ್ನೋ ಅಂತಾರೆ. ಏ ಅಣಮೆ ಹೆಂಗವೆ 10 ಲಕ್ಷ ಮೇಲೆ ತಿನ್ಬೇಕು ಅಂತಾರೆ ಅವ್ರು.
ಹೌದು,
ಎಂತವ್ರಿಗೂ ಆಸೆ.
ನಿಜ ಅಣ್ಣ.
ಉತ್ತಮವಾದ ರೈತ್ರೆ ಇಲ್ಲಿ ಇರೋರು ಎಂತವ್ರು ಯಾರೋ ಲೈಟಿಂಗ್ ಬಿಡ್ತಾನೆ ಮಾಮೂಲಿ ಚಪ್ಪಳ ಹಾಕೊಂಡವ್ರಲ್ಲ ಅವರು.
ಚಪ್ರ ಹಾಕಂದವ್ರೆ ಇವರೆಲ್ಲ.
ಹಾ
ಸರಿ ಅಣ್ಣ.
ಸರಿ ಆಯ್ತು, thanks.
ನೋಡಿ, ಇಲ್ಲೊಂದ್ ಗೂಳಿ ಐತೆ, ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ,
ಎಲ್ಲಿ ಅಣ್ಣ?
ಗೂಳಿ ಯಾವ್ದಣ್ಣ ಇದು?
ಇದು ಕಂಗಾಯಮ್ಮ ಅಂತ ಅಣ್ಣ.
ತಂಗಯ್ಯಮ್ಮ.
ಕಂಗಾಯಮ್ಮ.
ನಿಮ್ದು ಚಿಕ್ಕ ವಯಸ್ಸಿನ ನಿಮ್ಮ ಹತ್ರನೇ ಇರೋದು, ತಂದಿರೋದು?
ಒಂದ್ ವರ್ಷ ಆಯ್ತು ಅಣ್ಣ ನಮ್ಮ ಹತ್ರ ಬಂದು.
ಒಂದ್ ವರ್ಷ ಆಯ್ತು. ಎಷ್ಟಕ್ಕೆ ತಂದಿರೋದಣ್ಣ?
ನಮ್ದೊಂದು ಹಳ್ಳಿಕಾರ್ ಇತ್ತು, ಅದು ರೇಸ್ ದನ ತಮಿಳ್ನಾಡು ಕೊಟ್ವಿ.
ಹಾ ಹಾ
ಇದು ಕೊಟ್ಟಿ ಮೇಲೆ 1,30,000 ಕೊಟ್ಟು ಇದು ಕೊಟ್ಟರು ನಮ್ಗೆ.
ಹಾ.
ಅವ್ರ ಪ್ರೀತಿ ಬಿಟ್ಟು ನಮ್ಗೆ ಕೊಟ್ಟಿದ್ದು.
ಅವ್ರು ನಿಮ್ ಪ್ರೀತಿ ಕೊಟ್ಟಿರೋದಾ?
ಹಾ,
ಏನೋ ಹೆಸರು ಕಟ್ಟಿದಿರಿ ಇದಕ್ಕೆ?
ಓವರ್ಟ್ಯಾಕ್ ಕಾಳ ಅಂತ ರೈಸ್ ಪಿಚ್ಚಲ್ಲಿ.
ಹಾ. ಈಗ ಇದ್ದ ರೈಸ್ ಮಾಡ್ತಾ ಇರೋದು ರೈಸ್ಗೆ ಮೊದ್ಲು ಜಲ್ಲಿಕಟ್ಟು ಆಡಿದ್ದಣ್ಣ
ಹಾ, ರೈಸ್ ಮಾಡ್ತೀರ ಅಣ್ಣ. ಇಲ್ಲ ಇಲ್ಲ ಅಣ್ಣ, ರೆಗ್ಯುಲರ್ ರೈಸು, ಕರ್ನಾಟಕ ರೈಸು.
ಕರ್ನಾಟಕ ರೈಸ್ಗೆ. ನೋಡಿ, ಕರ್ನಾಟಕ ರೈಸ್ಗೆ ತಮಿಳ್ನಾಡಿಂದ. ಹೆಸರೇನಂದ್ರಿ ಅಣ್ಣ?
ಓವರ್ಟೇಕ್ ಕಾಳ ಅಂತ.
ಓವರ್ಟೇಕ್ ಕಾಲ ಅಂತ. ಏನ್ ಬೆಲೆಗೆ ತಂದಿದ್ದೀರಿ ಅಣ್ಣ?
ಇವಾಗ ಕೇಳೋರಣ್ಣ 3.80 ಕೊಟ್ಟಿಲ್ಲ, ಕೇಳೋರು ಕೊಟ್ಟಿಲ್ಲ.
3.80ಕ್ಕ. 3.80 ಕೇಳಿದ್ರಂತೆ, ಕೊಟ್ಟಿಲ್ವಂತೆ. ನೋಡಿ ಅಣ್ಣ, ಯಾವ ಊರಣ್ಣ ನೀವು?
ಕಿಲಾರ ಅಣ್ಣ,
ಕೀಲಾರ. ಯಾವ ತಾಲೂಕು ಬರ್ತದ?
ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕೆರಗೋಡು ಹೋಬಳಿ.
ಇನ್ನು ಒಂದ್ಸತಿ ರೈಸ್ ಹಾಕಿದ್ರೆ ಇಲ್ವಣ್ಣ?
ನಮ್ ಕಡೆ ಬಂದು 7 ಭುವನ ಮಾಡೋದಣ್ಣ.
7 ಪ್ರೈಸ್ ಮಾಡಿದ್ದದಂತೆ. 7 ಪ್ರೈಸ್ ಅಣ್ಣ, 7 ಪ್ರೈಸ್ ಮಾಡಿದಂತೆ ಬಂದ್ಮೇಲೆ.
ಹಾ,
ಎಷ್ಟು ವರ್ಷ ಆಯ್ತು ಅಣ್ಣ ನಿಮ್ಮ ಹತ್ರ ಬಂದೆ?
ಒಂದ್ ವರ್ಷ ಇದೆ ಅಣ್ಣ.
ಒಂದ್ ವರ್ಷ. ನಿಮ್ಮ ಹೆಸರೇ ಅಣ್ಣ?
ಧನುಷ್ ಅಂತ.
ಧನುಷ್. ನೋಡಿ.
ಅಣ್ಣ.